ಶ್ರೀಮತೆ ರಾಮಾನುಜಾಯ ನಮಃ. ಈ ದಿವಸ ಶ್ರಾವಣ ಪೌರ್ಣಿಮೆ, ಶ್ರವಣ ನಕ್ಷತ್ರದೊಂದಿಗೆ ಧನಿಷ್ಠಾ ನಕ್ಷತ್ರ ಕೂಡಿದೆ. ಋಗ್ವೇದಿಗಳಿಗೆ, ಯಜುರ್ವೇದಿಗಳಿಗೆ ಈ ದಿವಸ ಉಪಾಕರ್ಮ ಎಂಬ ನಿತ್ಯಕರ್ಮ, ಸಂಧ್ಯಾ ವಂದನೆ ಸ್ನಾನಗಳಂತೆ ಉಪಾಕರ್ಮವು ವರ್ಷಕ್ಕೆ ಒಂದು ಸಲ ಕಾಮ್ಯವಲ್ಲ, ಅದು ನಿತ್ಯ ಎಂಬ ರೀತಿಯಲ್ಲಿ ಮಾಡಬೇಕು. ಮಾಡಲೇಬೇಕಾದ್ದು ನಿತ್ಯ. ಮಾಡಿದರೆ ಮಾಡಬಹುದು, ಇಷ್ಟವಿದ್ದರೆ ಎಂದರೆ ಅದು ಕಾಮ್ಯ. ಏಕಾದಶಿ ಉಪವಾಸ ಕೆಲವರು ಯಾವುದೋ ಪ್ರಯೋಜನಕ್ಕೋಸ್ಕರ ಅದಕ್ಕೋಸ್ಕರ ಮಾಡ್ತಾರೆಯೇ ಹೊರತು ತಪ್ಪದೇ ಎಲ್ಲ ಏಕಾದಶಿಯನ್ನು ಅವರು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಶ್ರೀ ವೈಷ್ಣವರಿಗೆ ಮತ್ತು ಮಾಧ್ವ ವೈಷ್ಣವರಿಗೆ ತಪ್ಪದೇ ಏಕಾದಶಿ ಮಾಡಲೇಬೇಕು ಎಂಬುದು ಸ್ನಾನ ಸಂಧ್ಯಾ ವಂದನೆಗಳಂತೆ ನಿತ್ಯಕರ್ಮವಾಗತ್ತೆ. ಅದು ನಿತ್ಯವ್ರತ. ಹೀಗೆ ಒಂದು ವ್ರತದಲ್ಲಿ ನಿತ್ಯವ್ರತ, ಕಾಮ್ಯವ್ರತ ಎಂಬುದಾಗಿ ಎರಡು ಪ್ರಯೋಗಗಳಿವೆ. ಈಗ ಉಪಾಕರ್ಮ ವೇದಾಧ್ಯಯನವನ್ನು ಆರಂಭ ಮಾಡುವುದು. ಶ್ರಾವಣ್ಯಾಂ ಉಪಾಕೃತ್ಯ ಯಥಾವಿಧಿ ಯುಕ್ತಃ ಛಂದಾಂಸಿ ಅಧೀಯೀತ ಮಾಸಾನ್ ವಿಪ್ರಃ ಅರ್ಧಪಂಚಮಾನ್. ವೇದಾಧ್ಯಯನವನ್ನು ಬ್ರಾಹ್ಮಣರಿಗೆ ಮುಖ್ಯ ಕರ್ಮವಾಗಿ ಹೇಳಿದ್ದಾರೆ. ಕ್ಷತ್ರಿಯರು, ವೈಶ್ಯರು ಅಗತ್ಯಕ್ಕೆ ತಕ್ಕಂತೆ ಅವರು ವೇದಾಧ್ಯಯನ ಮಾಡಬಹುದು.
ಅವರು ವೇದಾಧ್ಯಯನದಲ್ಲೇ ಮುಳುಗಿರಬೇಕಾದ ಅವಶ್ಯಕತೆ ಇಲ್ಲ. ಬ್ರಾಹ್ಮಣ ಹಾಗಲ್ಲ, ವೇದಾಧ್ಯಯನದಲ್ಲೇ ನಿರತನಾಗಿರಬೇಕು. ನಿಷ್ಕಾರಣಂ ಬ್ರಾಹ್ಮಣೇನ ಷಡಂಗೋ ವೇದ ಅಧ್ಯೇಯ ಅಧ್ಯಾಪ್ಯಶ್ಚ ಎಂಬುದಾಗಿ ಋಷಿಗಳ ಸೂತ್ರ. ಯಾವುದೇ ಪ್ರಯೋಜನವನ್ನು ಅಪೇಕ್ಷಿಸದೆ ಬ್ರಾಹ್ಮಣನು ವೇದಾಧ್ಯಯನ ಮಾಡಬೇಕು ಮತ್ತು ವೇದವನ್ನು ಕಲಿಸಿಕೊಡಬೇಕು. ವೇದಾಧ್ಯಯನ ಎಷ್ಟು ದಿನ ಮಾಡಬೇಕು ಎಂದರೆ, ಶ್ರಾವಣ ಪೌರ್ಣಿಮೆಯ ದಿವಸ ಆರಂಭ ಮಾಡಿ ಋಗ್ವೇದಿಗಳು ಯಜುರ್ವೇದಿಗಳು 4.5 ತಿಂಗಳು ಅಧ್ಯಯನ ಮಾಡಬಹುದು. ಅನಂತರ ಜೀವನ ವೃತ್ತಿಗೋಸ್ಕರ ಮಾಡಬೇಕಾದ ಕರ್ತವ್ಯಗಳು, ಜೀವನಕ್ಕೆ ಉಪಯೋಗವಾಗುವ ವಿದ್ಯೆಗಳನ್ನು ಕಲಿಯಬಹುದು. ಇದು ವೇದಾಧ್ಯಯನಕ್ಕೆ ನಿಯಮ. ಮಾಸಾನ್ ವಿಪ್ರಹ ಅರ್ಧ ಪಂಚಮಾನ್, ಐದನೆಯ ತಿಂಗಳಲ್ಲಿ ಅರ್ಧ ಅಂದರೆ 4.5 ತಿಂಗಳು. ಈ 4.5 ತಿಂಗಳಲ್ಲಿ ಅನಧ್ಯಯನ, ಮಳೆ ಜೋರಾಗಿ ಬಂದರೆ ಅಧ್ಯಯನವಿಲ್ಲ, ಅಷ್ಟಮಿ ಬಂದರೆ ಅಧ್ಯಯನವಿಲ್ಲ, ದೊಡ್ಡ ಗುರುಗಳು ಯಾರಾದರೂ ಬಂದುಬಿಟ್ರೆ ಸಭೆ ಸಮಾರಂಭ ಆದರೆ ಅಧ್ಯಯನ ಇಲ್ಲ, ವೇದವನ್ನು ಹೇಳ್ಕೊಡೋದಿಲ್ಲ, ಅವತ್ತು ರಜಾ ಕೊಟ್ಟು ಬಿಡ್ತಾರೆ, ವಿರಾಮ. ಹಾಗೆ ಸುಮಾರು ವರ್ಷಕ್ಕೆ ಲೆಕ್ಕ ಮಾಡಿದರೆ 40 ದಿವಸ ವೇದಾಧ್ಯಯನಕ್ಕೆ ಅವಕಾಶ ಬರುತ್ತೆ. ಕೃಷ್ಣ ಪಕ್ಷದಲ್ಲಿ ಅಂಗಾಧ್ಯಯನ, ಶುಕ್ಲ ಪಕ್ಷದಲ್ಲಿ ವೇದಾಧ್ಯಯನ ಮಾಡಬೇಕು. ವ್ಯಾಕರಣ, ಮೀಮಾಂಸೆ, ನ್ಯಾಯ ಮುಂತಾದವುಗಳನ್ನೆಲ್ಲ ಕೃಷ್ಣ ಪಕ್ಷದಲ್ಲಿ ಅಧ್ಯಯನ ಮಾಡಬೇಕಂತೆ. ಇದು ಪ್ರಾಚೀನವಾದ ಋಷಿಗಳ ಕ್ರಮ. ಆದರೆ ಅದ್ಭುತವಾದ ಸಾಮರ್ಥ್ಯವಿರುವವರಿಗೆ ಆ 40 ದಿವಸದಲ್ಲಿಯೇ 4 ವೇದಗಳ ಅಭ್ಯಾಸವೂ ಆಗಬಹುದು. ಏಕಸಂಧಿಗ್ರಾಹಿಗಳು ಕೆಲವರುಂಟು. ಒಂದು ಸಲ ಕಿವಿಯಲ್ಲಿ ಕೇಳಿದರೆ ಅವರ ಜೀವಮಾನದಲ್ಲಿ ಅದನ್ನು ಮರೆಯೋದಿಲ್ಲ. ಈಗ ಪ್ರಕರಣ ನಮ್ಮ ಕೃಷ್ಣ ಬಲರಾಮರು ಇಬ್ಬರು ಗಾರ್ಗ್ಯ ಮಹರ್ಷಿಯ ಹತ್ತಿರ ಉಪನಯನ ಮಾಡಿಸಿಕೊಂಡು 12ನೇ ವಯಸ್ಸಿನಲ್ಲಿ ಉಜ್ಜಯಿನಿಗೆ ಹೋಗಿ ಸಾಂದೀಪನಿ ಎಂಬ ಆಚಾರ್ಯನ ಬಳಿ 18 ವಿದ್ಯೆಗಳು 64 ಕಲೆಗಳನ್ನು ಕಲೀತಾರೆ. ಅವರು ಉಪಾಕರ್ಮ ಮಾಡಿಕೊಂಡು ಶಾಸ್ತ್ರೀಯ ರೀತಿಯಲ್ಲೇ ಕಲಿತಿರೋದು. ಲೌಕಿಕವಾಗಿ ನಮ್ಮ ಅಶಕ್ತರಾದ ನಮಗೆಲ್ಲ 30 ದಿವಸ ಒಂದು 2 ಪೇಜಿನಷ್ಟು ಹೇಳಿಕೊಡ್ತಾರೆ ಗುರುಗಳು. ನಾವು ಕಂಠಪಾಠ 3 ಸಲ ಮಾಡಿ ಪ್ರತಿದಿನ ಮಾಡಿದ್ರೂ ಒಂದು ತಿಂಗಳಿಗೆ ಅದು ಧಾರಣೆ ಮಾಡೋದಕ್ಕಾಗೋದಿಲ್ಲ. ಕೃಷ್ಣ ಮುಂತಾದವರು ಹಾಗಲ್ಲ, ಒಂದು ಸಲ ಹೇಳಿದರೆ ಸಾಕು. ಹೀಗೆ ಕೃಷ್ಣ ಸಾಂದೀಪನಿಯ ಹತ್ತಿರ ವೇದಾಧ್ಯಯನವನ್ನು ಮಾಡಿದ ವಿಷಯ ಪುರಾಣದಲ್ಲಿದೆ. ಈ ಕೃಷ್ಣ ಯಾರಪ್ಪ ಅಂದರೆ ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಎಂಬ ಶ್ಲೋಕದಲ್ಲಿ ಇವನನ್ನು ಜಗದ್ಗುರುವಾಗಿ ಹೇಳಿದ್ದಾರೆ. ಬಾಕಿ ದೇವತೆಗಳನ್ನು ಅಥವಾ ದೇವರ ರಾಮ, ನರಸಿಂಹ ಮುಂತಾದ ಅವತಾರಗಳನ್ನು ಜಗದ್ಗುರು ಎಂಬುದಾಗಿ ಯಾರೂ ಹೇಳಲೇ ಇಲ್ಲ, ಯಾವ ಋಷಿಯೂ ಹೇಳಲಿಲ್ಲ. ಕೃಷ್ಣನನ್ನು ಮಾತ್ರ ಜಗದ್ಗುರು ಅಂತ ಕರೆದು ಬಿಟ್ರು. ಏತಕ್ಕೆ? ಕೃಷ್ಣ ಸಂಸ್ಕೃತ ಭಾಷೆಯ ಭಗವದ್ಗೀತೆಯನ್ನು ಅರ್ಜುನನ ಒಂದು ನೆಪ ಒಡ್ಡಿ ನಮಗೆಲ್ಲ ಕೊಟ್ಟು ಬಿಟ್ಟು ಹೋಗಿದ್ದಾನೆ. ವ್ಯಾಸರು ಅದನ್ನು ನಮಗೆ ಉಳಿಸಿಕೊಟ್ಟಿದ್ದಾರೆ. ಭಾರತದಲ್ಲಿ ಅದರ ರಚನೆಯನ್ನು ಮಾಡಿ. ಹೀಗೆ ಕೃಷ್ಣ ಹೇಳಿದ ಗೀತೆಯನ್ನು ವ್ಯಾಸರು ಕಾಪಾಡಿಕೊಟ್ಟಿರೋರು ನಮಗೆ ಪೌರ್ಣಿಮೆಯ ದಿವಸ, ಪ್ರತಿಯೊಂದು ಪೌರ್ಣಿಮೆಯ ದಿವಸವೂ ವ್ಯಾಸರು ಕಾಶಿಗೆ ಬರ್ತಾರೆ. ಕಾಶಿ ನಗರದಲ್ಲಿ ಸಭೆ ನಡೆಸ್ತಾರೆ. ನಾರಾಯಣ ಪರತ್ವವನ್ನು, ಅವನ ದಿವ್ಯವಾದ ಸ್ವರೂಪವನ್ನು ಉಪನ್ಯಾಸ ಮಾಡ್ತಾರೆ. ಇದು ಸ್ಕಾಂದ ಪುರಾಣದಲ್ಲಿ ಕಾಶಿಖಂಡ ಮಹಾತ್ಮ್ಯದಲ್ಲಿ ಈ ಒಂದು ವಿಷಯವಿದೆ.
ಅವರು ನಾರಾಯಣನ ಅವತಾರವಾದ ಕೃಷ್ಣನನ್ನು ಮನಸಾ ಸ್ವೀಕಾರ ಮಾಡಿದ್ದರು. ಅವನನ್ನು ತನಗಿಂತ ಉತ್ತಮವಾದ ಪರಿಶುದ್ಧನಾದ ಪರಮಾತ್ಮ ಎಂಬುದಾಗಿಯೇ ವ್ಯಾಸರು ಭಾವಿಸಿದ್ದರು. ವ್ಯಾಸರು ಅಂಶಾವತಾರ, ಶ್ರೀಕೃಷ್ಣ ಪೂರ್ಣ ಅವತಾರ, ದಿವ್ಯಾವತಾರ. ಕೃಷ್ಣನೇ ಗೀತೆಯಲ್ಲಿ ಈ ತನ್ನ ವಿಷಯವನ್ನು ಹೇಳಿಕೊಂಡಿದ್ದಾನೆ. ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ಎಂಬುದಾಗಿ. ಕೃಷ್ಣ ಮಾಡುವ ಕೆಲಸಗಳಾಗಲಿ, ಕೃಷ್ಣನ ಹುಟ್ಟಾಗಲಿ, ಅದು ದಿವ್ಯವಾದುದೇ ಹೊರತು ಲೌಕಿಕವಾದದ್ದಲ್ಲ. ಅವನು ದೇವಕಿಯ ಗರ್ಭಕ್ಕೆ ಪ್ರವೇಶ ಮಾಡಿದುದು ದಿವ್ಯ. ಅಲ್ಲಿ ಹುಟ್ಟಿದಾಗ ಶಂಖಚಕ್ರಗಳೊಂದಿಗೆ ಅಲಂಕಾರಗಳೊಂದಿಗೆ ಅವನು ಹುಟ್ಟಿದ್ದು ಅದೊಂದು ದಿವ್ಯ. ಅನಂತರ ಅದನ್ನೆಲ್ಲ ವಸುದೇವನ ಮಾತಿನಿಂದ ಅಂತರ್ಭಾವ ಮಾಡಿಕೊಂಡು ಮರೆಸಿಕೊಂಡುದು ಅದೊಂದು ದಿವ್ಯ. ಅವನ ಲೀಲಾ ಚರಿತ್ರವೆಲ್ಲವೂ ದಿವ್ಯ. ಇದನ್ನು ನಾವು ಜನ್ಮ ಕರ್ಮ ಚ ಮೇ ದಿವ್ಯಂ ಎಂಬ ಶ್ಲೋಕದಲ್ಲಿ ತಿಳಿಯಬೇಕು. ಇಂತಹ ದಿವ್ಯವಾದ ಜಗದ್ಗುರು ನಮಗೆ ಸಿಕ್ಕಿದ್ದಾನೆ ಕೃಷ್ಣ. ಶ್ರಾವಣ ಪೂರ್ಣಿಮೆಯ ದಿವಸ ಅವನೂ ಕೂಡ ಸಾಂದೀಪಿನಿಯ ಬಳಿ ಉಪಾಕರ್ಮವನ್ನು ಮಾಡಿಕೊಂಡು ಸಕಲ ವೇದಶಾಸ್ತ್ರ ಅಧ್ಯಯನ ಮಾಡಿದ್ದಾನೆ. ಉಪಾಕರ್ಮದ ದಿವಸ ಮುಖ್ಯವಾದ ವೇದ ಭಾಗವನ್ನು ಹೇಳಿಕೊಟ್ಟು, ಅನಂತರ ಬೇರೆ ಬೇರೆ ವೇದಗಳ ಭಾಗಗಳನ್ನು ಹೇಳಿಕೊಟ್ಟು, ಅನಂತರ ವೇದಕ್ಕೆ ಅಂಗವಾದ ಶಿಕ್ಷಾ, ಕಲ್ಪ, ವ್ಯಾಕರಣ, ಛಂದಸ್ಸು, ಕಲ್ಪ ಮುಂತಾದವುಗಳನ್ನೆಲ್ಲ ಉಪದೇಶ ಮಾಡ್ತಾರೆ. ಉಪಾಂಗಗಳಾದ ಇತಿಹಾಸ ಪುರಾಣಗಳನ್ನು ಉಪದೇಶ ಮಾಡ್ತಾರೆ. ಮೇಲುಕೋಟೆಯಲ್ಲಿ ಇತಿಹಾಸ ಪುರಾಣಗಳನ್ನು ಉಪದೇಶ ಮಾಡುವ ಪದ್ಧತಿ ಏಕೋ ಬಿಟ್ಟು ಹೋಗಿದೆ. ರಾಮಾಯಣದ ಒಂದು ಶ್ಲೋಕ ಇತಿಹಾಸಕ್ಕೆ, ಭಾರತದ ಒಂದು ಶ್ಲೋಕ ಇತಿಹಾಸಕ್ಕೆ, ವಿಷ್ಣು ಪುರಾಣದ ಒಂದು ಶ್ಲೋಕ ಪುರಾಣಕ್ಕೆ, ತಿರುವಲ್ಲಿಕ್ಕೇಣಿಯಲ್ಲಿ ಪಾರ್ಥಸಾರಥಿ ಸನ್ನಿಧಿಯಲ್ಲಿ ಅಲ್ಲಿಯ ಶುದ್ಧ ಶ್ರೀ ವೈಷ್ಣವರು ಉಪಾಕರ್ಮದಲ್ಲಿ ಇವುಗಳನ್ನು ಹೇಳಿಕೊಡ್ತಾರೆ. ನಾನು ಇದನ್ನು ಅನುಭವಿಸಿದ್ದೇನೆ. ಈ ರೀತಿ ಯಜುರ್ವೇದಿಗಳಿಗೆ ಬೋಧಾಯನ ಸೂತ್ರ ಪ್ರಕಾರ ಮತ್ತು ಆಪಸ್ತಂಭ ಸೂತ್ರ ಪ್ರಕಾರ ಕರ್ಮಗಳೆಲ್ಲ ನಿಯತವಾಗಿದೆ. ಶ್ರೌತಸೂತ್ರ, ಗೃಹ್ಯಸೂತ್ರ, ಧರ್ಮಸೂತ್ರಗಳೆಲ್ಲ ನಮಗೆ ಉಪದೇಶವಾಗುತ್ತೆ. ಈ ರೀತಿ ಪ್ರತಿ ವರ್ಷವೂ ಈ ಉಪದೇಶವನ್ನು ಪಡೆಯಬೇಕು. ಇದು ಉಪಾಕರ್ಮ. ಉಪ ಸಮೀಪದಲ್ಲಿ, ಆ ಕಿಂಚಿತ್ ಕರ್ಮ ಕೆಲಸ. ವೇದ ಮತ್ತು ಶಾಸ್ತ್ರಗಳ ಸಮೀಪದಲ್ಲಿ, ದೇವರ ಸಮೀಪದಲ್ಲಿ ಆ ಅಂದರೆ ಕಿಂಚಿತ್ ಸ್ವಲ್ಪ ಆರಂಭ ಮಾಡುವುದು ವೇದಾಧ್ಯಯನಾದಿಗಳನ್ನು. ಅದಕ್ಕೆ ಹೋಮ, ಆಯಾಯ ವೇದಗಳಿಗೆ ಸೇರಿದ ಋಷಿಗಳಿಗೆಲ್ಲ ಹೋಮ, ಆ ಋಷಿಗಳಿಗೋಸ್ಕರ ತರ್ಪಣ, ಹೊಸದಾಗಿ ಜನಿವಾರ ಹಾಕಿಕೊಳ್ಳೋದು, ಬ್ರಹ್ಮಚಾರಿಗಳಿಗೆ ಪಲಾಶ ದಂಡ, ಕ್ಷತ್ರಿಯರಿಗೆ ಅರಳಿ ದಂಡ, ಆದರೆ ಅದರ ಹಾಗೆ ಕೃಷ್ಣಾಜಿನ ಇತ್ಯಾದಿ ಎಲ್ಲ ಮುಂಜಿ ಹುಲ್ಲು ಇವುಗಳ ಧಾರಣೆಯನ್ನೆಲ್ಲ ಹೇಳಿದ್ದಾರೆ. ಈ ದಿವಸ ಒಂದು ಸ್ನಾನ ಮಾಡಿ ಏನೂ ಪಾಪಗಿಲ್ಲದಂತೆ ಒಂದು ಮಂತ್ರವನ್ನು ಜಪ ಮಾಡಿಬಿಟ್ಟು ಬ್ರಹ್ಮಚಾರಿಗಳು ಕ್ಷೌರವನ್ನು ಮಾಡಿಕೊಂಡು ಸ್ನಾನ ಮಾಡಿ ಅಲಂಕಾರಗಳನ್ನು ಮಾಡಿಕೊಂಡು ಕಲ್ಯಾಣಿ, ಕೆರೆ, ನದಿ ಇವುಗಳಿಗೆ ಹೋಗಿ ಅಲ್ಲಿ ಮಧ್ಯಾಹ್ನ ಇನ್ನೊಂದು ಸ್ನಾನ ಮಾಡಿ ಅಲ್ಲಿ ಋಷಿ ತರ್ಪಣವನ್ನು ಮಾಡಬೇಕು. ಈ ಋಷಿ ತರ್ಪಣಕ್ಕೋಸ್ಕರ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೆಲಸವಾಗತ್ತೆ. ಇದಕ್ಕೆ ಋಷಿ ಶ್ರಾದ್ದ ಅಂತ ಹೆಸರು. ಇದಕ್ಕೆ ಸಲಕರಣೆಗಳನ್ನು ಒದಗಿಸಿಕೊಳ್ಳುವುದೇ ಹೊತ್ತಾಗತ್ತೆ ಹೊರತು ಆ ಶ್ರಾದ್ದ ಕರ್ಮ 5 ನಿಮಿಷ 10 ನಿಮಿಷದ ಒಳಗೆ ಆಗೋಗುತ್ತೆ. ಋಷಿ ತರ್ಪಣ 5 ನಿಮಿಷದಲ್ಲೇ ಆಗೋಗುತ್ತೆ. 5 ನಿಮಿಷದ ಕೆಲಸಕ್ಕೋಸ್ಕರ ಅಷ್ಟು ಬೆಳಗ್ಗೆಯಿಂದ ಅನೇಕ ಪೂರ್ವ ಕಾರ್ಯಗಳನ್ನು ಮಾಡಿಕೊಳ್ಳಬೇಕಾಗತ್ತೆ. ಇದಕ್ಕೆ ಒಂದು ನೀತಿ ಶ್ಲೋಕವಿದೆ ಅಮರಕೋಶ ವ್ಯಾಖ್ಯಾನದಲ್ಲಿ. ಮೇಷಯುದ್ಧೇ ಋಷಿಶ್ರಾದ್ಧೇ ಪ್ರಭಾತೆ ಮೇಘಡಂಬರೇ ದಂಪತ್ಯೋ ಕಲಹೇ ಚೈವ ಬಹ್ವಾರಂಭ ಲಘುಕ್ರಿಯಾ. ಪ್ರಯತ್ನ ಮಾಡೋದು ಹೆಚ್ಚಾಗಿರುತ್ತೆ, ಮಾಡುವ ಕೆಲಸ ಅಲ್ಪವಾದ ಕೆಲಸ. ಗಂಡ ಹೆಂಡಿರ ಜಗಳ ಜೋರಾಗಿ ನಡೆಯುತ್ತೆ, ಕೊನೆಗೇನೋ ಗಂಡ ಹೆಂಡರ ಜಗಳ ಉಂಡು ಮಲಗೋ ತನಕ ಅಷ್ಟೇ. ಹಾಗೆಯೇ ಕುರಿ ಆಡುಗಳು ಜಗಳವಾಡುತ್ತೆ, ದೂರಕ್ಕೆ ಹೋಗಿ ಅಲ್ಲಿಂದ ವೇಗವಾಗಿ ಓಡಿ ಬರುತ್ತೆ, ಹತ್ತಿರಕ್ಕೆ ಬಂದು ಮೆತ್ತಗೆ ತಮ್ಮ ಕೊಂಬಿಗೆ ಮೂತಿಗೆ ಮೂತಿ ತಾಗಿಸ್ಬಿಟ್ಟು ಹಿಂದೆ ಹೊರಟೋಗುತ್ತೆ. ಅಲ್ಪ ಕ್ರಿಯೆ, ಆದರೆ ಅದಕ್ಕೋಸ್ಕರ ಮಾಡುವ ಪೂರ್ವಕ್ರಿಯೆಗಳು ಪ್ರಯತ್ನಗಳು ಹೆಚ್ಚು. ಹಗಲಿನಲ್ಲಿ ಮೋಡ ಬಂದರೆ ಗುಡುಗು ಇದೆಲ್ಲ ಹೆಚ್ಚು, ಮಳೆ ಕಡಿಮೆ. ಸಂಜೆಯಲ್ಲಿ ಮಳೆ ಬಂದರೆ, ಮೋಡ ಬಂದರೆ ಅದು ಮಳೆ ಹೆಚ್ಚು. ಹೀಗೆ ಋಷಿಶ್ರಾದ್ದವಾದ ಉಪಾಕರ್ಮದಲ್ಲಿ ಉಪಾಕರ್ಮಕ್ಕೆ ಪೂರ್ವ ಸಿದ್ಧತೆ ಮಾಡಿಕೊಳ್ಳೋದೇ ದೊಡ್ಡ ಕೆಲಸ. ಆ ಋಷಿಶ್ರಾದ್ದ 5 ನಿಮಿಷ 10 ನಿಮಿಷ. ಆಮೇಲೆ ವೇದಾಧ್ಯಯನ ಮಾಡೋದು, ಒಂದು ಹೋಮ ಇತ್ಯಾದಿಗಳೆಲ್ಲ ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿ ಎಲ್ಲ ಮಾಡೋದು. ಇದರಲ್ಲಿ ಏನು ವಿಶೇಷ ಅಂದರೆ, ಗ್ಲೋಬ್ ಎಂಬುದಾಗಿ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯವಾದ ಕಿರಣಗಳನ್ನು ಕೂಡ ಗಂಧರ್ವ ಅಪ್ಸರಸ್ ಎಂಬುದಾಗಿ ವಿಭಾಗ ಮಾಡಿದ್ದಾರೆ ವೇದದಲ್ಲಿ. ಋತಾಷಾಢೃತಧಾಮ ಅಗ್ನಿರ್ಗಂಧರ್ವಸ್ಸ ಇದಂ ಬ್ರಹ್ಮ ಕ್ಷತ್ರಂ ಬಾತು ತಸ್ಮೈ ಸ್ವಾಹ ಅಂತ ಹೋಮ ಮಾಡಬೇಕು. ಇದೊಂದು ದಿವ್ಯವಾದ ಪರಮಾಣು ಕಣಗಳಿಗೆ ಬರುವಂತಹ ಅಪೂರ್ವವಾದ ಕಿರಣಗಳು, ಅಣುವಿಕಿರಣಗಳ ಹಾಗೆ ಇದು. ಇವುಗಳನ್ನೆಲ್ಲ ಗಣನೆ ಮಾಡಿದ್ದಾರೆ ವೇದದಲ್ಲಿ. ಇದರಲ್ಲಿ ಹೆಣ್ಣು ಗಂಡು ಅಂತ ಇದೆ. ಗಂಡಿಗೆ ಗಂಧರ್ವ ಅಂತ ಹೆಸರು ಕೊಟ್ಟಿದ್ದಾರೆ, ಹೆಣ್ಣಿಗೆ ಅಪ್ಸರಸ್ಸೆ ಅಂತ ಹೇಳಿದ್ದಾರೆ.
ಊರ್ವಶಿ ಚ ಪೂರ್ವಚಿತ್ತಿಶ್ಚ, ಯಾವುದೋ ಒಂದು ಗಂಧರ್ವನಿಗೆ ಊರ್ವಶಿ ಮತ್ತು ಪೂರ್ವಚಿತ್ತಿ ಎಂಬ ಇಬ್ಬರು ಅಪ್ಸರೆಯರಿದ್ದಾರೆ. ಅವರಿಗೆ ಆಯುಧಗಳಿದೆ, ಸೈನ್ಯವಿದೆ, ಕೆಲವರಿಗೆ ಹುಲಿ ಸೈನ್ಯವಿದೆ. ಅಂದರೆ ಇದೆಲ್ಲ ಒಂದು ಕಥೆ ಮಕ್ಕಳಿಗೆ ಹೇಳೋ ಹಾಗೆ ಆಯಾಯ ಶಕ್ತಿ ಇರುವಂತಹ ದಿವ್ಯ ಕಿರಣಗಳು. ಮಂತ್ರ ಹೇಳಿದರೆ ಆ ದಿವ್ಯ ಕಿರಣಗಳು ನಮ್ಮಲ್ಲಿ ಬಂದು ನಾವು ಮಾಡ್ತಾ ಇರೋ ಹೋಮದಲ್ಲಿ ಅದಕ್ಕೆ ಅನ್ವಯಿಸಿರುವಂತಹ ಎಲ್ಲರಿಗೂ ಕೂಡ ಅನುಕೂಲವನ್ನು ಮಾಡುತ್ತೆ, ನಮಗೆ ರಕ್ಷಣೆಯನ್ನು ಕೊಡುತ್ತೆ. ಇದು ಜಯಾದಿ ಹೋಮ ಎಂಬುದಾಗಿ. ಆನಂತರ ತಪ್ಪಾಗಿದ್ದರೆ ನಾವು ಹೋಮ ಮಾಡುವಾಗ ಅದಕ್ಕೆ ಪ್ರಾಯಶ್ಚಿತ್ತ ಏನೋ ಒಂದು ಹೋಮ ಇದೆ. ಎಲ್ಲದಕ್ಕೂ ಪ್ರಾಯಶ್ಚಿತ್ತ ಕೇಶವ, ನಾರಾಯಣ, ಮಾಧವ ಎಂಬ 12 ನಾಮಗಳಿಂದ ಹೋಮ ಮಾಡುವುದು. ಇಷ್ಟೆಲ್ಲ ಮಾಡಿ ಒಂದು ಅಭ್ಯುದಯ ಪುಣ್ಯಾಹ ಎಂಬುದಾಗಿ ಮಾಡಿ ಬ್ರಹ್ಮಚಾರಿಗಳಿಗೆಲ್ಲ ಪ್ರೋಕ್ಷಣೆ ಮಾಡ್ತಾರೆ. ದೇವರ ದರ್ಶನ, ದೇವರ ತೀರ್ಥ, ದೇವರ ಪ್ರಸಾದವೆಲ್ಲ ದೇವಸ್ಥಾನಗಳಲ್ಲಿ ಉಪಾಕರ್ಮದವರಿಗೆ ನಡೆಯುತ್ತೆ. ಇದು ಮೇಲ್ಕೋಟೆಯಲ್ಲಿ ನಡೆಯುವಂತಹ ಒಂದು ಕ್ರಮವನ್ನು ಸಂಗ್ರಹವಾಗಿ ನಾನು ಇಲ್ಲಿ ಉಪಾಕರ್ಮದ ವಿಶೇಷವನ್ನು ತಿಳಿಸಿ, ಸಾಂದೀಪನಿಯ ಹತ್ತಿರ ಉಜ್ಜಯಿನಿಯಲ್ಲಿ ಇದೇ ರೀತಿ ಉಪಾಕರ್ಮವನ್ನು ಕೃಷ್ಣ ಬಲರಾಮರು ಮಾಡಿಕೊಂಡರು. ಎಲ್ಲ ವಿದ್ಯೆಯನ್ನು ಕಲಿತದ್ದರಿಂದ ಕೃಷ್ಣ ಜಗದ್ಗುರುವಾದ. ಅದು ಮಾತ್ರವಲ್ಲ, ಗುರುವಾಗೋ ಯೋಗ್ಯತೆ ಅವನಿಗಿತ್ತು. ಅವನು ಭಗವದ್ಗೀತೆಯನ್ನು ಉಪದೇಶ ಮಾಡಿ ಜಗದ್ಗುರುವಾದ. ರಾಮಾವತಾರದಲ್ಲಿಯೂ ಉಪದೇಶ ಕಡಿಮೆ, ನಡವಳಿಕೆಯಿಂದಲೇ ಅವನು ಎಲ್ಲವನ್ನೂ ತೋರಿಸಿಬಿಡ್ತಾ ಇದ್ದ ರಾಮ. ನರಸಿಂಹಾವತಾರದಲ್ಲೂ ಉಪದೇಶ ಕಡಿಮೆ, ವರಾಹಾವತಾರದಲ್ಲೂ ಉಪದೇಶ ಕಡಿಮೆ. ಆದರೆ ಕೃಷ್ಣಾವತಾರದಲ್ಲಿ ಭಗವದ್ಗೀತಾಶಾಸ್ತ್ರ ವಿಸ್ತಾರವಾಗಿ ಉಪದೇಶವಾಗಿದೆ. ಆದುದರಿಂದ ಜಗದ್ಗುರು ಎಂಬ ಹೆಸರು ಕೃಷ್ಣನಿಗೆ ಬಂದಿದೆ. ಈ ದಿವಸ ಉಪಾಕರ್ಮದ ದಿವಸ. ಆ ಜಗದ್ಗುರುವಾದ ಕೃಷ್ಣನನ್ನು ನಾವು ಜ್ಞಾಪಕ ಮಾಡಿಕೊಳ್ಳಬೇಕು. ನನಗೆ ಜ್ಞಾಪಕ ಬಂದದ್ದರಿಂದ ನಾನು ಕೆಲವು ಶ್ಲೋಕಗಳನ್ನು ಮಾಡಿ ಅದನ್ನು ಕೃಷ್ಣನ ಬಗ್ಗೆ ಅನುಸಂಧಾನ ಮಾಡಿ ನಾನು ಧನ್ಯನಾದೆ. ಆ ಶ್ಲೋಕಗಳನ್ನೆಲ್ಲ ಈಗ ಹೇಳ್ತಾ ಇರೋದಕ್ಕೆ ಪುರುಸೊತ್ತಿಲ್ಲ ಮತ್ತು ಅದೆಲ್ಲ ಸಂಸ್ಕೃತದಲ್ಲಿರೋದರಿಂದ ಅದೆಲ್ಲ ವಿವರಣೆ ಕೊಡೋದಕ್ಕೆ ಇವಾಗ ಅವಕಾಶವಿಲ್ಲ.
ಒಟ್ಟಿನಲ್ಲಿ ನಾವು ಇಲ್ಲಿವರೆಗೆ ಹೇಳಿದ ಉಪಾಕರ್ಮ ಕೃಷ್ಣಂ ವಂದೇ ಜಗದ್ಗುರುಂ, ಈ ಶ್ರಾವಣ ಪೂರ್ಣಿಮೆ ಸಂಸ್ಕೃತಕ್ಕೆ ಉತ್ಸವ ಮಾಡುವ ದಿವಸ. ಕೃಷ್ಣ ಸಂಸ್ಕೃತದಲ್ಲಿ ಭಗವದ್ಗೀತೆಯನ್ನು ಹೇಳಿದ್ದು. ಈ ಕಾರಣದಿಂದ ಈ ದಿವಸದ ವಿಶೇಷವನ್ನು ಕೈಂಕರ್ಯಂ ಶ್ರೀಹರಿಯವರಿಗೆ ಅರಯರ್ ಶ್ರೀರಾಮಶರ್ಮನಾದ ನಾನು ಇವತ್ತು ಈ ರೀತಿ ಉಪನ್ಯಾಸ ಮಾಡಿ ಎಲ್ಲರಿಗೂ ಇದು ಉಪಯೋಗವಾಗಲಿ ಎಂಬುದಾಗಿ ರೆಕಾರ್ಡ್ ಮಾಡಿಸಿದ್ದೇನೆ. ಶ್ರೀಮತೇ ರಾಮಾನುಜಾಯ ನಮಃ. 20 ನಿಮಿಷ ಆಚಡ.
20 கரெக்டாக வருது. 20.